ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಘಟನೆ ಕಳೆದ ಭಾನುವಾರ ಹದಿನಾಲ್ಕನೇ ತಾರೀಕು ಘಟಿಸಿದ್ದು, ಆದರೆ ಪ್ರಸ್ತುತವಾಗಿರುವುದರಿಂದ ಪ್ರಸಕ್ತವಾಗಿರುವುದರಿಂದ ಇಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಮುಂಬೈನ ಬಾಂದ್ರಾ ಪಶ್ಚಿಮ ಏರಿಯಾದಲ್ಲಿರುವಂಥ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್, ಬಾಂದ್ರಾ ಬ್ಯಾಂಡ್ ಸ್ಟ್ಯಾಂಡಿಂದ ನೇರವಾಗಿ ಬಂದರೆ ಸಿಗುವಂಥದ್ದು ಅಪಾರ್ಟ್ಮೆಂಟು. ಈ ಅಪಾರ್ಟ್ಮೆಂಟಲ್ಲಿ ಸಲ್ಮಾನ್ ಖಾನ್ ಮೊದಲನೇ ಮಹಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ಬೆಳಗಿನ ಆರು ಗಂಟೆಯ ಜಾವ ಇಬ್ಬರು ಆಗಂತುಕರು ಬೈಕ್ನಲ್ಲಿ ಬರ್ತಾರೆ. ಬಂದು ಈ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ನ ಮೊದಲನೇ ಮಹಡಿಯಲ್ಲಿರುವಂಥ ಸಲ್ಮಾನ್ ಖಾನ್ ಮನೆಯ ಮೇಲೆ ಗುಂಡಿನ ದಾಳಿಯನ್ನು ನಡೆಸ್ತಾರೆ. ನಾಲ್ಕರಿಂದ ಆರು ಸುತ್ತು ಗುಂಡು ಹೊಡಿತಾರೆ. ಬಾಲ್ಕನಿಯ ಮೇಲೆ ಛಿದ್ರ ಛಿದ್ರಗೊಳ್ಳುತ್ತೆ, ಗೋಡೆ ಮೇಲೆ ಬೀಳುತ್ತೆ. ಆದರೆ ಒಳಗಡೆ ಇರುವಂಥ ಸಲ್ಮಾನ್ ಖಾನ್ ಆಗಲಿ ಅವರ ಕುಟುಂಬ ವರ್ಗದವರಿಗೆ ಆಗಲಿ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ, ಸುರಕ್ಷಿತವಾಗಿ ಇರ್ತಾರೆ. ಅದಾದ ಮೇಲೆ ಅಲ್ಲಿಯ ಉಪಮುಖ್ಯಮಂತ್ರಿ ಆಗಿರುವಂಥ DevendraFadnavis ಅವರು ಫೋನ್ ಮಾಡಿ ಸಲ್ಮಾನ್ ಖಾನ್ ಅವರನ್ನು ವಿಚಾರಿಸ್ಕೋತಾರೆ. ಅದಾದಮೇಲೆ ಸ್ವತಃ ಅಲ್ಲಿಯ ಮುಖ್ಯಮಂತ್ರಿ EknathShinde ಸಲ್ಮಾನ್ ಖಾನ್ ನಿವಾಸಕ್ಕೆ, ಅಂದರೆ ಈ ಗ್ಯಾಲಕ್ಸಿ ಅಪಾರ್ಟ್ಮೆಂಟ್ಗೆ ಹೋಗಿ ಭೇಟಿ ಆಗ್ತಾರೆ, ಅವರ ಭದ್ರತೆಯ ಬಗ್ಗೆ ಮಾತನಾಡ್ತಾರೆ. ಈಗಾಗಲೇ ಸಲ್ಮಾನ್ ಖಾನ್ ಅವರಿಗೆ ವೈ ಶ್ರೇಣಿಯ ಭದ್ರತೆಯನ್ನು ಒದಗಿಸಲಾಗಿದೆ. ಯಾವಾಗ ಈತ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ರಾಜಸ್ಥಾನದಲ್ಲಿ ಹಮ್ ಸಾಥ್ ಸಾಥ್ ಹೈ ಶೂಟಿಂಗ್ ಸಂದರ್ಭದಲ್ಲಿ ಯಾವಾಗ ಕಪ್ಪು ಜಿಂಕೆಯನ್ನು ಈತ ಹೊಡೆದಿದ್ದಾರೆ, ಸಾಂಬಾರನ್ನು ಹೊಡೆದಿದ್ದಾರೆ ಅನ್ನುವಂಥ ಕೇಸ್ನಲ್ಲಿ ಈತನಿಗೆ ಜೈಲು ಶಿಕ್ಷೆ ಆಗುತ್ತೋ, ಅದಾದ ಮೇಲೆ ಕೋರ್ಟಿನಲ್ಲಿ ಹೋಗಿ ಅಪೀಲಾಗಿ ಈತ ಹೊರಗಡೆ ಬರ್ತಾರೋ, ಅದಾದ ಮೇಲಿಂದ ಈತನಿಗೆ ಥ್ರೆಟ್ ಇದೆ, ಜೀವ ಬೆದರಿಕೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ವಿಶೇಷವಾದಂಥ ಭದ್ರತೆಯನ್ನು ಒದಗಿಸಲಾಗಿರುತ್ತೆ. ಇದನ್ನು ಮಾಡಿದವರು ಯಾರು ಅನ್ನುವಂಥ ಮಾಹಿತಿಯನ್ನು ತೆಗೆದಾಗ ಲಾರೆನ್ಸ್ ಬಿಷ್ಣೋಯ್ ಅವರ ಸೋದರನಾದಂಥ ಅನ್ಮೋಲ್ ಬಿಷ್ಣೋಯಿ ಅಮೆರಿಕದಲ್ಲಿ ಕೂತ್ಕೊಂಡು ಫೇಸ್ಬುಕ್ನಲ್ಲಿ ಒಂದು ಪೋಸ್ಟನ್ನು ಹಾಕ್ತಾನೆ. ನಾವೇ ಈತನ ಕೊಲೆಗೆ ಸುಪಾರಿಯನ್ನು ಕೊಟ್ಟದ್ದು, ಈತನ ಹತ್ಯೆ ಮಾಡಲಿಕ್ಕೆ ನಾವೇ ಪ್ರಯತ್ನ ಮಾಡಿದ್ವಿ, ಇದು ಸುಮ್ಮನೆ ಒಂದು ಸ್ಯಾಂಪಲ್ ತೋರಿಸಿದ್ದೀವಿ, ಟ್ರೈಲರ್ ಇದು, ಈತನ ಹತ್ಯೆ ಮಾಡೋದು ಪಕ್ಕಾ ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಮಾಡಿದಂಥ ಅಟೆಂಪ್ಟ್ ಇದು ಅಂತ ಹೇಳ್ತಾರೆ. ಇದಾಗಿ ಮಾರನೇ ದಿವಸ ಭಾನುವಾರ ದಿವಸ ಸಂಜೆ ಗುಜರಾತಿನ ಕಚ್ನ ಒಂದು ದೇವಸ್ಥಾನದಲ್ಲಿ ಯಾರು ಈ ದಾಳಿಯನ್ನು ನಡೆಸೋರು ಅವರಿಬ್ಬರನ್ನ ಪೊಲೀಸರು ಭೇದಿಸುವಲ್ಲಿ ಎನ್ I ಎನವರು ಭೇದಿಸಿ ಇವರನ್ನು ಬಂಧಿಸ್ತಾರೆ. ಒಬ್ಬನ ಹೆಸರು ವಿಕ್ಕಿ ಗುಪ್ತಾ, ಈತನಿಗೆ ಇಪ್ಪತ್ನಾಲ್ಕು ವರ್ಷ, ಮತ್ತೊಬ್ಬ ಸಾಗರ್ ಕುಮಾರ್ ಪಲಕ್ ಅಂತೇಳಿ ಆತನಿಗೆ ಇಪ್ಪತ್ತೊಂದು ವರ್ಷ, ಇಪ್ಪತ್ತೊಂದು ವರ್ಷ ಒಬ್ಬನಿಗೆ, ಇಪ್ಪತ್ನಾಲ್ಕು ವರ್ಷ ಒಬ್ಬನಿಗೆ. ಇಬ್ಬರು ಯುವಕರು ಈ ದಾಳಿಯನ್ನು ನಡೆಸಿದ್ದು. ಇವರು ಅಲ್ಲೇ ಹತ್ತಿರದಲ್ಲಿ ಒಂದು ಅಪಾರ್ಟ್ಮೆಂಟಿನ ಎದುರುಗಡೆನೇ ಒಂದು ಹತ್ತಿರದಲ್ಲಿ ಒಂದು ಅರ್ಧ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಒಂದು ರೂಮನ್ನು ಬಾಡಿಗೆಗೆ ಪಡೆದಿರ್ತಾರೆ. ಒಂದು ಬಾ ಒಂದು ಬೈಕನ್ನು ಖರೀದಿ ಮಾಡಿರ್ತಾರೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಟ್ಟು. ಆ ಬೈಕ್ನಲ್ಲಿ ಬಂದು ಈ ಗುಂಡಿನ ಮಳೆಯನ್ನು ಗರಿತಾರೆ. ಅದಾದಮೇಲೆ ಬೈಕನ್ನು ಒಂದು ಚರ್ಚ್ ಹತ್ರ ಬಿಸಾಕಿ ಆಟೋ ರಿಕ್ಷಾದಲ್ಲಿ ಹೊರಟು ಹೋಗ್ತಾರೆ.
ಯಾಕೆ ಭಾನುವಾರದ ವಿಷಯವನ್ನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ, ಯಾಕೆ ಇದನ್ನು ಚರ್ಚೆ ಮಾಡ್ತಾ ಇದ್ದೀನಿ, ಯಾವ ಕಾಲಘಟ್ಟದಲ್ಲಿ ಸಲ್ಮಾನ್ ಖಾನ್ ಮೇಲೆ ಈ ರೀತಿ ದಾಳಿಯಾಗಿದೆ ಅನ್ನುವುದು. ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಷಯವನ್ನು ನಿಮ್ಮೆದುರಿಗೆ ಹೇಳಬೇಕು. ಛತ್ತೀಸ್ಗಢದಲ್ಲಿ ಇಪ್ಪತ್ತೊಂಬತ್ತು ಜನ ಮಾವೋವಾದಿಗಳನ್ನು, ನಕ್ಸಲ್ಗಳನ್ನು ಹೊಡೆದು ಹಾಕಿದ್ದಾರೆ ನಮ್ಮ ಭದ್ರತಾ ಪಡೆಯವರು. ಇನ್ನೊಂದು ಕಡೆ ಈ ಕಡೆ ಬಿಹಾರಕ್ಕೆ ಹೋದರೆ ಅಲ್ಲಿ ಮನೆ ಮೇಲ್ಗಡೆ ಕಲ್ಲುಗಳನ್ನು ಇಟ್ಕೊಂಡು, ಇಟ್ಟಿಗೆಗಳನ್ನು ಇಟ್ಕೊಂಡು ದಾಳಿ ನಡೆಸಬೇಕು, ರಾಮ ರಾಮನವಮಿ ಶೋಭಾಯಾತ್ರೆ ಮೇಲೆ ದಾಳಿ ನಡೆಸಬೇಕು ಅನ್ನುವಂಥ ಪ್ರಯತ್ನ ಮಾಡಲಾಗ್ತಾ ಇರುವಂಥ ಬೇಹುಗಾರಿಕೆ ವರದಿಗಳು ಬರ್ತವೆ. ಈ ಕಡೆ ಹೋದರೆ ಪಶ್ಚಿಮ ಬಂಗಾಳದಲ್ಲಿ ಮುರ್ಷಿದಾಬಾದ್ನಲ್ಲಿ ಶೋಭಾಯಾತ್ರೆ ಮೇಲೆ ದಾಳಿ ಮಾಡಲಿಕ್ಕೆ ಇದೇ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿತ್ತು. ಯಾಕೆ ಇದೆಲ್ಲವನ್ನು ಹೇಳ್ತಾ ಇದ್ದೀನಿ, ಯಾಕೆ ಇದೆಲ್ಲವನ್ನು ಹೇಳ್ತಾ ಇದ್ದೀನಿ ಅಂದರೆ ಇಲ್ಲಿ ನೀವು ಬಿಂದುಗಳನ್ನು ಜೋಡಿಸ್ತಾ ಹೋಗಬೇಕು. ಭಾರತ ದೇಶ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಸಂದರ್ಭದಲ್ಲಿದೆ. ಈಗ ಮೊದಲೇ ಹಂತದ ಚುನಾವಣೆ ನಡೆದಿದೆ, ಮತದಾನ ನಡೆದಿದೆ, ಇನ್ನು ಆರು ಹಂತದ ಮತದಾನ ನಡಿಬೇಕು. ಭಾರತದಲ್ಲಿ ಚುನಾವಣೆ ಕಾನೂನು ಮತ್ತು ಸುಬದ್ಧವಾಗಿ ನಡೆಯಬಾರದು, ಈ ದೇಶದಲ್ಲಿ ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬಾರದು ಅಂತ ಬಹಳ ದೊಡ್ಡ ಮಟ್ಟದಲ್ಲಿ ಆಂತರಿಕವಾಗಿ ಮತ್ತು ಬಾಹ್ಯ ಶಕ್ತಿಗಳು ನಿರಂತರವಾದಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಬಾರಿ ಚುನಾವಣೆಯನ್ನು ವಿಫಲಗೊಳಿಸ್ಬಿಟ್ರೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯವಿಲ್ಲ. ಹೇಗಾದರೂ ಮಾಡಿ ಈ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ದೊಂಬೆಗಳು ನಡೆಯಬೇಕು, ಕಮ್ಯುನಲ್ ವಾರ್ಗಳು ನಡೆಯಬೇಕು ಮತ್ತು ಕಾನೂನು ವ್ಯವಸ್ಥೆ ಹದಗೆಟ್ಟು ಹೋಗಬೇಕು, ಚುನಾವಣೆ ಸುಸ್ಥಿತಿಯಲ್ಲಿ ನಡೆಯಬಾರದು, ತನ್ನ ಮೂಲಕ ತಮ್ಮ ಶಕ್ತಿಗಳನ್ನು ಬಳಸಿಕೊಂಡು ತಾವು ಮತ್ತೆ ವಿಜೃಂಭಿಸಬೇಕು ಅನ್ನುವಂಥ ಯತ್ನಗಳು, ಟೂಲ್ ಕಿಟ್ಗಳು ನಡೀತಾ ಇದ್ದಾವೆ. ಸಲ್ಮಾನ್ ಖಾನ್ ಮೇಲೆ ಇದೇ ಸಂದರ್ಭದಲ್ಲಿ ಯಾಕೆ ದಾಳಿ ಮಾಡ್ತಾನೆ ಅವನು? ಆಲೋಚನೆ ಮಾಡಿ ನೋಡಿ. ಅದು ಪೋಸ್ಟ್ ಬೇರೆ ಹಾಕೋತಾನೆ. ಸಲ್ಮಾನ್ ಖಾನ್ ತಂದೆ ಹೇಳಿದ್ದಾರೆ, ನಿಮಗೆ ಗೊತ್ತು, ಸಲೀಂ ಜಾವೇದ್ ಅಂತ ಇಬ್ಬರು ಲೇಖಕರಿದ್ದಾರೆ. ಅದರಲ್ಲಿ ಸಲೀಂ ಖಾನ್ ಏನಿದ್ದಾರೆ ಅವರು ಸಲ್ಮಾನ್ ಖಾನ್ ಅವರ ತಂದೆ. ಸಲೀಂ ಖಾನ್ ಹೇಳ್ತಾರೆ, ಇದು Extortion ಕೇಸು ಅಂತ, ನಮಗೆ ಹಫ್ತಾ ವಸೂಲಿಗೆ ನಿರಂತರವಾಗಿ ಈ ರೀತಿ ಕರೆ ಮಾಡ್ತಾ ಇದ್ರು, ನಾವು ಅದಕ್ಕೆ ಸೊಪ್ಪು ಹಾಕದೇ ಇದ್ದಾಗ ನಮ್ಮ ಮೇಲೆ ಈ ರೀತಿ ದಾಳಿ ಮಾಡ್ತಾರೆ, ನಮ್ಮಿಂದ ಹಫ್ತಾ ವಸೂಲಿ ಮಾಡಲಿಕ್ಕೆ ಹೆದರಿಸುವಂಥ ತಂತ್ರ ಇದು ಅಂತ ಸಲೀಂ ಖಾನ್ ಹೇಳಿದ್ದಾರೆ. ಆದರೆ ಕೇವಲ ವಿಷಯ ಇಷ್ಟಕ್ಕೆ ನಿಲ್ಲುವುದಿಲ್ಲ. ಇವತ್ತು ಹಫ್ತಾ ಮಟ್ಟಿಗೆ ಇದು ಸೀಮಿತ ಆಗಿದ್ರೆ ಇವತ್ತು ನಾವು ನೀವು ಇದನ್ನು ಇಲ್ಲಿ ಚರ್ಚೆ ಮಾಡಬೇಕಾಗಿರಲಿಲ್ಲ. ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಉತ್ತರ ಪ್ರದೇಶ ಆದಮೇಲೆ ಅತಿ ದೊಡ್ಡದಾದಂಥ ರಾಜ್ಯ ಯಾವುದಾದ್ರೂ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಇದ್ದರೆ ಅದು ಮಹಾರಾಷ್ಟ್ರ, ನಲವತ್ತೆಂಟು ಸೀಟುಗಳಿರುವಂಥ ರಾಜ್ಯ. ಇಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ಈ ರೀತಿಯಾದಂಥ ದಾಳಿ ನಡೆಯುತ್ತೆ, ಇಲ್ಲಿ ಕೊಲ್ಲ ಒಬ್ಬ ಸೆಲೆಬ್ರಿಟಿಯನ್ನು ಕೊಲ್ಲಲಾಗತ್ತೆ, ಈತನ ಮೇಲೆ ಒಂದು ಸಾವಿರ ಕೋಟಿ ರೂಪಾಯಿಯನ್ನು ನಿರ್ಮಾಪಕರು ದುಡ್ಡನ್ನು ಹೂಡಿದ್ದಾರೆ, ಅವರೆಲ್ಲ ಅತಂತ್ರ ಆಗಬೇಕು, ಆರ್ಥಿಕ ವ್ಯವಸ್ಥೆ ಹಾಳಾಗಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ನಡೆಯುವಂಥ ದಾಳಿಗಳಾಗಿರ್ತವೆ. ಇಲ್ಲದೆ ಹೋದರೆ EknathShinde ಸಲ್ಮಾನ್ ಖಾನ್ ಮನೆಗೆ ಹೋಗಿ ಮಾತಾಡಬೇಕಾದ ಅಗತ್ಯ ಇರಲಿಲ್ಲ.
ಇವತ್ತು ಮಹಾರಾಷ್ಟ್ರದಲ್ಲಿ ಭಾರತೀಯ ಜನತಾ ಪಕ್ಷ, ಶಿವಸೇನೆ ಮತ್ತು ಅಜಿತ್ ಪವಾರ್ ಗುಂಪು ಏನಿದೆ, ಇವರ ಎನ್ ಸಿ ಪಿ, ಇವರ ಒಂದು ಏನು ಘಟಬಂಧನ್ ಇದೆ, ಇದಕ್ಕೆ ಸರಿಸಾಟಿಯಾಗಿ ಎದುರಿಗೆ ನಿಲ್ಲಲಿಕ್ಕೆ ಕಾಂಗ್ರೆಸ್ಗೂ ಸಾಧ್ಯ ಆಗ್ತಾ ಇಲ್ಲ ಮತ್ತು ಉದ್ಧವ್ ಠಾಕ್ರೆ ಅವರ ಶಿವಸೇನೆಗೂ ಸಾಧ್ಯ ಆಗುವುದಿಲ್ಲ. ಅದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಹಾಗಾದರೆ ಮಹಾರಾಷ್ಟ್ರದಲ್ಲಿ ರಾಜಕಾರಣವನ್ನು ಸಂಪೂರ್ಣವಾಗಿ ಈ ಸಣ್ಣ ಮಕ್ಕಳು ಆಟ ಆಡುವಾಗ ಒಂದು ಕೆಲಸ ಮಾಡ್ತಾರೆ, ಯಾವಾಗ ಸೋಲ್ತೀವಿ, ಅದು ಲಗೋರಿ ಇರಲಿ ಮತ್ತೊಂದು ಆಟ ಇರಲಿ ಯಾವುದೇ ಇತ್ತು ಕೆಡಿಸ್ಬಿಡೋದು ಆಟನ. ಕೆಡಿಸ್ಬಿಟ್ರೆ ನೀನು ಸೋತಂಗಲ್ಲ, ನಾನು ಸೋತಂಗಲ್ಲ, ಇಬ್ಬರು ಗೆದ್ದಂಗಲ್ಲ, ನಾನು ಗೆದ್ದಂಗಲ್ಲ, ನೀನು ಗೆದ್ದಂಗಲ್ಲ ಅಂತ. ಅಂಥದ್ದೊಂದು ಪ್ರಯತ್ನವನ್ನು ಮಹಾರಾಷ್ಟ್ರದಲ್ಲಿ ಮಾಡುವಂಥ ಸಂಚುಗಾರಿಕೆ ನಡೀತಾ ಇದೆ. ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾವೋವಾದಿಗಳಿಗೇನು ಸಮಸ್ಯೆ ಇರಲಿಲ್ಲ. ಯಾವಾಗ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬರುತ್ತೋ ಅವರಿಗೆ ಮಾವೋವಾದಿಗಳಿಗೆ, ಎಡಚರರಿಗೆ ಇರುವಂಥ ಏಕಮೇವ ಆಶ್ರಯ ಅಂದರೆ ಕಾಂಗ್ರೆಸ್ಸು ಮತ್ತು ಎಡಚರ ಪಕ್ಷಗಳು, communist, C P I, C P ಎಂಗಳು, ಎಡಚರ ಆಲೋಚನೆ ಇರುವಂಥ ಪಕ್ಷಗಳು. ಭಾರತೀಯ ಜನತಾ ಪಕ್ಷ ಮತ್ತೆ ಭಾರತ ಭಾರತ ದೇಶದಲ್ಲಿ ವಿಜೃಂಭಿಸಿಬಿಟ್ರೆ ಇವರ ಆಟ ನಡೆಯೋದಿಲ್ಲ ಅಂತ ಅವ್ರಿಗೆಲ್ಲ ಗೊತ್ತಾಗಿದೆ. ಹೀಗಾಗಿ ಅಲ್ಲಿಯ ಎಲ್ಲ ಅರಣ್ಯ ಪ್ರದೇಶದ ದಟ್ಟಡವಿಯಲ್ಲಿ ಅತಿ ಹೆಚ್ಚು ಚುನಾವಣೆಯ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಕಾನೂನು ವ್ಯವಸ್ಥೆಯನ್ನು ಹಾಳು ಮಾಡಬೇಕು ಅನ್ನುವಂಥ ದೊಡ್ಡದಾದಂಥ ಮೋಡಸ್ ಅಪರಂಡಿಯನ್ನು ಸೃಷ್ಟಿ ಮಾಡಲಾಗಿರುತ್ತೆ. ಚುನಾವಣೆ ಮತದಾನ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಅವರು ಹಳ್ಳಿಗಳಲ್ಲಿ ನುಗ್ತಾರೆ. ನುಗ್ಗಿ ಇಡೀ ಚುನಾವಣೆಯನ್ನು ಹಾಳು ಮಾಡಬೇಕು, ಮತದಾನ ನಡೆಯಬಾರದು ಅನ್ನುವಂಥ ಮಾಹಿತಿ ಎನ್ ಐ ಎ ಅವರಿಗೆ ಲಭ್ಯ ಆಗತ್ತೆ. ನೋಡಿ ಎಷ್ಟರ ಮಟ್ಟಿಗೆ ನಮ್ಮ ಹಿಂದ್ಗಡೆ ನಡೆಯುವಂಥ ಕುತಂತ್ರಗಾರಿಕೆ ಹೇಗಿರುತ್ತೆ ಅನ್ನೋದನ್ನು ಸುಮ್ಮನೆ ಅರ್ಥ ಮಾಡ್ಕೋಬೇಕು. ನಾವು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡುವುದಕ್ಕಿಂತ ಹೆಚ್ಚು ಭೀಕರವಾಗಿ, ಬೀಭತ್ಸವಾಗಿ ಈ ದೇಶವನ್ನು ಅಸ್ಥಿರಗೊಳಿಸುವಂಥ ಶಕ್ತಿಗಳು ಪ್ರಯತ್ನ ಮಾಡ್ತಾ ಇರ್ತವೆ. ಅದಕ್ಕೆ ನಾನು ಹೇಳಿದ್ದು ಒಂದಕ್ಕೊಂದು ಬಿಂದುಗಳನ್ನು ಜೋಡಿಸಬೇಕು ಅಂತ. ಅಲ್ಲಿ ಬಿಹಾರದಲ್ಲಿ ಕೇವಲ ಹಿಂದೂಗಳ ಮೇಲೆ ಕಲ್ಲು ತೂರುವ ಕೆಲಸ ಅಲ್ಲ, ತನ್ಮೂಲಕ ಯಾವಾಗ ಕಲ್ಲು ತೂರಿದ ತಕ್ಷಣ ಹಿಂದೂಗಳು ಇದ್ದಕ್ಕಿದ್ದ ಹಾಗೆ ಭುಗಿಲೇಳ್ತಾರೆ. ಭುಗಿಲೆದ್ದಾಗ ಕೋಮುದ್ವೇಷ ಜಾಸ್ತಿಯಾಗಿ ದಂಗೆಗಳು ನಡೀತವೆ. ಯಾವಾಗ ದಂಗೆ ನಡೆಯುತ್ತೋ ಭಾರತ ದೇಶದಲ್ಲಿ ಅಸ್ಥಿರತೆ ಇದೆ, ಚುನಾವಣೆಗೆ ಯೋಗ್ಯವಾದ ಕಾಲ ಅಲ್ಲ, ಈಗ ಮತದಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ನೆರೆಟಿವ್ ಸೃಷ್ಟಿ ಮಾಡಲಾಗತ್ತೆ. ತನ್ಮೂಲಕ ವಿದೇಶಿ ಶಕ್ತಿಗಳು ಭಾರತದಲ್ಲಿ ಚುನಾವಣೆ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ನಡೀತಾ ಇಲ್ಲ ಅನ್ನುವಂಥ ನರೇಟಿವ್ ಸೃಷ್ಟಿ ಮಾಡ್ತವೆ. ತನ್ಮೂಲಕ ನರೇಂದ್ರ ಮೋದಿ ಅವರಿಗೆ ಅಪಕೀರ್ತಿ ತರುವಂಥ ಕೆಲಸ ಮಾಡಲಾಗತ್ತೆ. ಸಲ್ಮಾನ್ ಖಾನ್ ಕೇವಲ ಇಲ್ಲಿ ಒಂದು ವ್ಯಕ್ತಿಯಾಗಿ ನೋಡೋದಲ್ಲ, ಆ ಘಟನೆಯ ಸುತ್ತಮುತ್ತ ಇರುವಂಥ ಶಕ್ತಿಗಳು. ಈಗ ಜೈಲಿನಲ್ಲಿದ್ದಾನೆ ಅವನು, ಲಾರೆನ್ಸ್ ಬಿಷ್ಣೋಯಿ ತಿಹಾರ್ ಜೈಲಿನಲ್ಲಿದ್ದಾನೆ. ಈತನ ಮೇಲೆ ಹೈ ಪ್ರೊಫೈಲ್ ಮರ್ಡರ್ ಕೇಸ್ಗಳು ಹತ್ತಾರಿದ್ದಾವೆ. ಅದರಲ್ಲಿ ಒಂದು ಮೂಸೆವಾಲಾನ ಕೊಲೆ ಮಾಡಿದಂಥ ಎರಡು ಸಾವಿರದ ಇಪ್ಪತ್ತೆರಡರ ಪ್ರಕರಣ. ಈ ಮೂಸೆವಾಲಾನ ಸಿದ್ದು ಮೂಸೆವಾಲನ ಕೊಲೆ ಮಾಡಿದ ಮೇಲೆ ಈತನ ಜೈಲಿಗೆ ಹಾಕಲಾಗುತ್ತೆ. ಆದರೆ ಈತನ ಜೊತೆ ಇದ್ದಂಥ ಸಹಚರರು, ಚಮಚಾಗಳು ಇನ್ನೂ ಸಿದ್ಧರಾಗಿದ್ದಾರೆ. ಈ ದೇಶದಲ್ಲಿ ಅಸ್ಥಿರತೆಯನ್ನು ಉಂಟು ಮಾಡುವಂಥ ಕೆಲಸ ಮಾಡ್ತಾ ಇರ್ತಾರೆ.
ಈಗಿರುವಂಥ ಜವಾಬ್ದಾರಿ ಏನು? ಈಗಿರುವಂಥ ಜವಾಬ್ದಾರಿ ನಾವು ಸಹನೆಯಿಂದ ಚುನಾವಣೆಗೆ ಹಿಂದೂಗಳು ಸಜ್ಜಾಗಬೇಕಾದಂಥದ್ದು. ಯಾವುದೇ ಕಾರಣಕ್ಕೂ ಕುಮ್ಮಕ್ಕಿಗೆ ಒಳಗಾಗಿ ದೊಂಬಿ ಆಗಲಾರದ ಹಾಗೆ ನೋಡಿಕೊಳ್ಳುವಂಥದ್ದು. ಹಾಗಂತ ನಮ್ಮ ಮೇಲೆ ನಡೆಯುವಂಥ ದೌರ್ಜನ್ಯವನ್ನು, ದಬ್ಬಾಳಿಕೆಯನ್ನು ಸಹಿಸಬೇಕು ಅಂತ ಅಲ್ಲ. ಆದರೆ ಇದ್ರ ಹಿಂದಿರುವಂಥ ಪಾಶವಿ ಶಕ್ತಿಗಳು ಮಾಡುವಂಥ ಕುತಂತ್ರ ಇದೆಯಲ್ಲ, ಆ ಕುಮ್ಮಕ್ಕಿಗೆ ಒಳಗಾಗಬಾರದು ನಾವು ಎನ್ನುವಂಥ ಕಾರಣಕ್ಕೋಸ್ಕರ ಈ ವಿಷಯ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.